ಎಲ್ರಿಗೂ ನಮಸ್ಕಾರ. Nandana Loka Bangalore ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಿಮಗೆ ಒಂದು ಕೇಂದ್ರ ಸರ್ಕಾರದಿಂದ ಹೊರಡಿಸಿರುವಂತಹ ಜಾಬ್ ನೋಟಿಫಿಕೇಷನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅದೇನು ಜಾಬು ಅಂದರೆ ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ ಅಂದರೆ CISF ಅಂತ. ಇಲ್ಲಿ ಪುರುಷರು ಮಹಿಳೆಯರು ಇಬ್ಬರೂ ಕೆಲಸ ಮಾಡಬಹುದು. ಕೇಂದ್ರ ಸರ್ಕಾರ ಒಟ್ಟು ಎಷ್ಟು ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಮಾಡಿದೆ ಅಂದರೆ 1048 ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಮಾಡಿದೆ. ಈ ಹುದ್ದೆಗೆ 10ನೇ ಕ್ಲಾಸ್ ಪಾಸ್ ಆಗಿದ್ದರೆ ಸಾಕಾಗತ್ತೆ. ಈ ಹುದ್ದೆಗೆ ಕೆಲವೊಂದು ದೈಹಿಕ ಮಾನದಂಡಗಳನ್ನು ಕೊಟ್ಟಿದ್ದಾರೆ. ಅದೇನು ಅಂದರೆ ಪುರುಷರು 170 ಸೆಂಟಿಮೀಟರ್ ಎತ್ತರ ಇರಬೇಕಾಗತ್ತೆ. ಎದೆಯ ಸುತ್ತಳತೆ 80 ಸೆಂಟಿಮೀಟರಿಂದ ಕನಿಷ್ಠ ವಿಸ್ತರಣೆ 5 ಸೆಂಟಿಮೀಟರ್ ಇರಬೇಕಾಗತ್ತೆ. ನಂತರ ಮಹಿಳೆಯರ ಹೈಟ್ ಬಂದು 157 ಸೆಂಟಿಮೀಟರ್ ಹೈಟ್ ಇರಬೇಕು ಅವರು. ಅವರಿಗೆ ಮೀಸಲಾತಿಗೆ ಅನುಗುಣವಾಗಿ ಸಡಿಲಿಕೆನೂ ನೀಡಿದ್ದಾರೆ. ನಂತರ ವಯಸ್ಸಿನ ಮಿತಿ ಅಂದರೆ ಏಜ್. ಈ ಜಾಬ್ಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂದರೆ ನಿಮಗೆ ಅಂದರೆ ಜನರಲ್ ಅವ್ರಿಗೆ 18ರಿಂದ 23 ವರ್ಷ ಒಳಗಡೆ ಇರಬೇಕಾಗತ್ತೆ ಅವ್ರ ಏಜು. ನಂತರ OBC ಅಂದರೆ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್, ಹಿಂದುಳಿದ ವರ್ಗ, ಇವರಿಗೆ 3 ವರ್ಷ ಸಡಿಲಿಕೆ ನೀಡಿದ್ದಾರೆ. ನಂತರ SC ಅಥವಾ ST ಇವರಿಗೆ 5 ವರ್ಷ ಸಡಿಲಿಕೆ ನೀಡಿದ್ದಾರೆ. ನಂತರ ಇನ್ನೂ ಉಳಿದಿರೋ ಕ್ಯಾಸ್ಟ್ಗಳಿಗೆ ಅವರಿಗೆ ಇರೋ ಮೀಸಲಾತಿಗನುಗುಣವಾಗಿ ಸಡಿಲಿಕೆಯನ್ನು ನೀಡಿದ್ದಾರೆ. ಮತ್ತು ಅಪ್ಲಿಕೇಶನ್ ಫೀಸ್ ಅಂದರೆ ಅರ್ಜಿ ಶುಲ್ಕ. ನೀವು ಅಪ್ಲಿಕೇಶನ್ ಹಾಕಿರೋದಕ್ಕೆ ಫೀಸ್ ಕಟ್ಟಬೇಕಾಗತ್ತೆ. ಅದು ಜನರಲ್ ಮತ್ತು OBC ಅವ್ರಿಗೆ 100 ರೂಪಾಯಿ ಇದೆ. ಮತ್ತು SC ST ಮಾಜಿ ಸೈನಿಕರಿಗೆ ಯಾವುದೇ ಶುಲ್ಕ ಇರೋದಿಲ್ಲ, ಅಂದರೆ ವಿನಾಯಿತಿ ನೀಡಿದ್ದಾರೆ. ನಂತರ ನೇಮಕಾತಿ ಪ್ರಕ್ರಿಯೆ ಹೇಗಿರುತ್ತೆ ಅಂದರೆ ಮೊದಲು ದೈಹಿಕ ಪರೀಕ್ಷೆ ಅಂದರೆ ಫಿಸಿಕಲ್ ಫಿಟ್ನೆಸ್ ಚೆಕ್ ಮಾಡ್ತಾರೆ. ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂದರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲನೂ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ತಾರೆ. ನಂತರ ನಿಮಗೆ ಕಂಪ್ಯೂಟರ್ ಆಧಾರಿತ ಸ್ಪರ್ಧಾತ್ಮಕ ಪರೀಕ್ಷೆ ನೀಡ್ತಾರೆ, ಅಂದರೆ ಕಂಪ್ಯೂಟರಲ್ಲಿ ನೀವು ಎಕ್ಸಾಮ್ನ ಬರಿಬೇಕಾಗತ್ತೆ. ನಂತರ ಮೆಡಿಕಲ್ ಟೆಸ್ಟ್ ಇರುತ್ತೆ, ನೀವು ಅದರಲ್ಲೂ ಸಹ ಪಾಸ್ ಆಗಬೇಕಾಗತ್ತೆ. ಮತ್ತು ನೀವು ಈ ಜಾಬ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂದರೆ ನೀವು CISFನ ಅಧಿಕೃತ ವೆಬ್ಸೈಟ್ ಮೂಲಕನೇ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಈ ಅರ್ಜಿ ಪ್ರಾರಂಭ ಆಗಿರೋದು 5 ಮಾರ್ಚ್ 2025ರಿಂದ ಕೊನೆಯ ದಿನಾಂಕ ಬಂದು 3 ಏಪ್ರಿಲ್ 2025ರವರೆಗೂ ಟೈಮ್ ಇರುತ್ತೆ. ನೀವು ಅದ್ರ ಒಳಗಡೆನೇ ಅಪ್ಲಿಕೇಶನ್ ಹಾಕ್ಕೊಳ್ಳಿ. ವೆಬ್ಸೈಟ್ ಏನು ಅಂದರೆ cisfrectt.cisf.gov.in. ಇದು ಅಧಿಕೃತ ವೆಬ್ಸೈಟ್. ಈ ವೆಬ್ಸೈಟ್ನ ಮೂಲಕವೇ ನೀವು ಅಪ್ಲಿಕೇಶನ್ ಹಾಕ್ಕೋಬೇಕಾಗತ್ತೆ. ಈ ಜಾಬ್ಗೆ ನೀವು SSLC pass ಆಗಿದ್ದರೆ ಸಾಕಾಗತ್ತೆ. SSLCಲಿ ಕಮ್ಮಿ ಪರ್ಸೆಂಟೇಜ್ ಬಂದಿರೋರು ಹಾಕದೇ ಇರಬೇಡಿ, ನೀವು ಅಪ್ಲಿಕೇಶನ್ ಹಾಕಿ. ಯಾಕೆ ಅಂದರೆ ಹೆಚ್ಚು ಪರ್ಸೆಂಟೇಜ್ ಬಂದಿರೋರು ಅಪ್ಲಿಕೇಶನ್ ಹಾಕದೇ ಇದ್ದಾಗ ನಿಮಗೂ ಸಿಗಬಹುದಾ ಜಾಬು.
ಆದ್ದರಿಂದ ಪ್ರತಿಯೊಬ್ಬರು SSLC ಪಾಸಾಗಿರೋರು, ವಯೋಮಿತಿ ಹೊಂದಿರೋರು ಈ ಜಾಬ್ಗೆ ಅಪ್ಲಿಕೇಶನ್ ಹಾಕ್ಕೊಳ್ಳಿ. ಅಪ್ಲಿಕೇಶನ್ಗೆ ಹಾಕೋಕೆ ಬೇಕಿರೋ ವೆಬ್ಸೈಟ್ನ ನಾನು ನನ್ನ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಓಪನ್ ಮಾಡಿ ನೋಡಿ, ನೀವು ಅಪ್ಲಿಕೇಶನ್ ಹಾಕ್ಕೋಬಹುದು. ಇಂತಹ ಹೆಚ್ಚಿನ ಜಾಬ್ ಇನ್ಫಾರ್ಮೇಷನ್ಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thanks for watching.